ವೀಕ್ಷಕರೇ, ಕನ್ನಡತಿ ಧಾರಾವಾಹಿಯ ಮೂಲಕ ಎಲ್ಲರ ಮನಗೆದ್ದ ನಟಿ Ranjani ರಾಘವನ್. ಕನ್ನಡ ಟೀಚರ್ ಪಾತ್ರದಲ್ಲಿ Ranjani ರಾಘವನ್ ಬಹಳ ಅಚ್ಚುಕಟ್ಟಾಗಿ ಅಭಿನಯ ಮಾಡಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ Ranjani ರಾಘವನ್ ಅವರು ಪುಟ್ಟಗೌರಿ ಮದುವೆ ಎಂಬ ಧಾರಾವಾಹಿಯ ಮೂಲಕ ನಟನೆ ಮಾಡಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಅದಾದ ಬಳಿಕ ಗೌರಿ ಎಂದೇ ಫೇಮಸ್ ಆದ Ranjani ಬಳಿಕ ಕನ್ನಡತಿ ಧಾರಾವಾಹಿಯಲ್ಲಿ ನಟನೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ Ranjani ರಾಘವನ್ ಅವರು ಸಿನಿಮಾ ಕಡೆಗೆ ಮುಖ ಮಾಡಿರುವುದಂತೂ ಸತ್ಯ. ಓದುವ ಹಾಗೆಯೇ ಬರೆಯುವ ಹವ್ಯಾಸ Ranjani ಅವರಿಗೆ ಮೊದಲಿನಿಂದಲೂ ಇಷ್ಟ. Ranjani ಅವರ ಪುಸ್ತಕ ಕೂಡ ರಿಲೀಸ್ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಇವರು ತನಗೆ ಬಾಯ್ ಫ್ರೆಂಡ್ ಇರುವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಸಾಗರ್ ಭಾರದ್ವಾಜ್ ಜೊತೆ ರಿಲೇಶನ್ಶಿಪ್ನಲ್ಲಿ ಇರುವುದು Ranjani ಅಭಿಮಾನಿಗಳಿಗೆ ಬಹಳ ಖುಷಿ ನೀಡಿದೆ. ಇಬ್ಬರು ಕಾಲೇಜ್ ದಿನಗಳಿಂದ ಪ್ರೀತಿ ಮಾಡುತ್ತಿದ್ದರು. ಮನೆಯವರ ಒಪ್ಪಿಗೆ ಕೂಡ ಇದಕ್ಕೆ ಸಿಕ್ಕಿತು. Ranjani ಈ ವಿಚಾರ ಎಲ್ಲರಿಗೆ ಹೇಳುವ ಮೊದಲೇ ಅನೇಕ ಜನರಿಗೆ ಅವರಿಬ್ಬರ ಲವ್ ಸ್ಟೋರಿ ತಿಳಿದಿತ್ತು. ಇದೀಗ Ranjani ರಾಘವನ್ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ನೋಡುಗರಿಗೆ ಬಹಳ ಖುಷಿಯನ್ನು ನೀಡುತ್ತಿರುವುದು ಮಾತ್ರ ಸತ್ಯ. ವೈಟ್ ಸಾರಿ ತೊಟ್ಟು ನಟಿ ಈ ಸೀರೆಗೆ ಮ್ಯಾಚ್ ಆಗುವ ರೆಡ್ ಕಲರ್ ಬ್ಲೌಸ್ ತೊಟ್ಟು ಕೂದಲು ಫ್ರೀಯಾಗಿ ಬಿಟ್ಟುಕೊಂಡಿದ್ದಾರೆ. ಹಾಗೆಯೇ ಕಣ್ಣಿಗೆ ಕನ್ನಡಕ ಹಾಕಿ ಬಹಳ ಅದ್ಭುತವಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಹಾಗೆಯೇ ಫೋಟೋಗೆ ಒಂದು ಕ್ಯಾಪ್ಷನ್ ನೀಡಿದ್ದಾರೆ. ನಿಮ್ಮ ನೆಚ್ಚಿನ ಇಳೆಯರಾಜ ಸಾಂಗ್ ಯಾವುದು ಎಂದು ಬರೆದುಕೊಂಡಿದ್ದಾರೆ. Ranjani ರಾಘವನ್ ಫೋಟೋ ನೋಡಿದ ಅಭಿಮಾನಿಗಳು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಅನೇಕ ಜನರು ಫೋಟೋಗೆ ಲೈಕ್ ಮಾಡಿದ್ದಾರೆ. ಇನ್ನು ಕೆಲವರು ಫೋಟೋ ನೋಡಿ ಬ್ಯೂಟಿಫುಲ್, ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತಿದ್ದೀರಿ, ನೀವು ತುಂಬಾ ಸುಂದರವಾಗಿ.